ಮಾಧ್ಯಮ ಮಿತ್ರರಿಗೆ ನಮ್ಮ ಈ ಒಂದು ಪ್ರೈವೇಸಿನ ಸಹಕರಿಸಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಅದನ್ನ ಸಪೋರ್ಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಮದುವೆ ಬಹಳ ಸುಂದರವಾಗಿ ಸರಳವಾಗಿ ನಡೀತು ಬಹಳ ಕಡಿಮೆ ಜನರ ಜೊತೆ ಒಂದು ವಿವಾಹ ಆಗ್ಬೇಕನ್ನೋದು ನಮ್ಮಿಬ್ರು ಆಸೆ ಆಗಿತ್ತು ಹಾಗಾಗಿ ಇಟ್ ವಾಸ್ ಅ ವೆರಿ ಸಿಂಪಲ್ ವೆಡ್ಡಿಂಗ್ ಆ ಹೆಸರು ರೋಷನ್ ರಾಮಮೂರ್ತಿ ಅಂತ ಹೇಳಿ ಕುಶಾಲ್ ನಗರದಲ್ಲಿ ಇರೋರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸಿಂಪಲ್ ಹುಡುಗ ಈಗ ಈ ಹುಡುಗಿನ ಮದುವೆ ಮದ್ವೆ ಆಗಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರ ಪ್ರೀತಿಗೆ ಸಪೋರ್ಟ್ಗೆ ಅಂಡ್ ವರುಣ್ ಹೇಳ್ತಿದ್ರು ತುಂಬಾ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ ಅಂತ ಆ ಎಲ್ಲ ಪ್ರೀತಿ ಪಾತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು ಕ್ಯಾಮ್ರಾ ಆಫ್ ಮಾಡ್ಕೊಂಡು ಬನ್ನಿ ಊಟ ಮಾಡಕ್ ಹೋಗೋಣ ಆಕ್ಚುಲಿ ಯಾರು ಹೇಳಿದ್ರು ನಮ್ಮಲ್ಲಿ ಅದಕ್ಕೆ ನಾವ್ ಯಾರು ಹೇಳ್ತಾ ಇಲ್ಲ ಇಟ್ ಸಿಂಪಲ್ ಲವ್ ಸ್ಟೋರಿ ನಾವಿಬ್ರು ಫ್ರೆಂಡ್ಸ್ ಆದ್ವಿ ಕಾಫಿ ಕೊಡಿದ್ವಿ ನಂಗೆ ಅವ್ರ ಇಷ್ಟ ಆದ್ರು ಅವ್ರಿಗೆ ನಾನ್ ಇಷ್ಟ ಆದ್ರೆ ಲವ್ ಆಯ್ತು ಮದ್ವೆ ಆಗಿ ಮದುವೆ ಕೂತಿದ್ದೀವಿ ಅವರು ಅಪ್ಪು ಸರ್ ಅವ್ರನ್ನ ಬಹಳ ಇಷ್ಟಪಡೋರು ಅಂಡ್ ಶ್ರೀದೇವಿ ಅವರ ಬಹಳ ಆತ್ಮೀಯ ಸ್ನೇಹಿತರು ಅವರು ಸೊ ಅವ್ರೂ ಆಕ್ಚುಲಿ ಅಪ್ಪು ಸರ್ ಅವರ ಕಾರ್ಯಕ್ರಮದ ಮೂಲಕನೇ ನಾವು ಮೀಟ್ ಮಾಡಿದ್ದು ಪುನೀತ ಪರ್ವದಲ್ಲಿ ಸೊ ಒಂದು ಲೆಕ್ಕದಲ್ಲಿ ಅಪ್ಪು ಸಾರೆ ನಮ್ಮನ್ ಸೇರ್ಸಿದಾರೆ ಅಂತ ಅನ್ಕೊಬಹುದು ಅಷ್ಟೊಂದು ಇಷ್ಟ ಅಂದ್ರೆ ಅನುಶ್ರೀ ಪರಿಚಯ ಆಗಿದ್ದು ಅದೆ ಯಾವಾಗ ಸೋ জারನಿ ಯಂಗ್ ಸ್ಟಾರ್ಟ್ ಆಯ್ತು ನೀವು ನಿಮ್ಮ ಕಡೆ ನಿಮ್ಮ ಬಗ್ಗೆ ಪರಿಚಯ ಅದಕ್ಕೆ ನೀವು ಮಾತಾಡಿ ನಾನು ಯೂ ನೋ ವರ್ಷದಿಂದ ಅನು ಪರಿಚಯ ಇದೆ ನನಗೆ ಸೊ ಲಾಸ್ಟ್ ತ್ರೀ ಇಯರ್ಸ್ ಇಂದ ವಿ بیکೇಮ್ ಕ್ಲೋಸ್ ಪುನೀತ್ ಪರ್ವೆಲ್ಲ ಮಾಡಿದ ಮೇಲೆ ಕ್ಲೋಸ್ ಆಗಿದ್ದು ಸೊ ಶಿ ಇಸ್ ದ ರೀಸನ್ ಟು ಮೀಚ್ ಶ್ರೀದೇವಿ ಭೈರಪ್ಪ ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಸೊ ತ್ರೂ ಹೋರ್ ಐ ಮೆಟ್ ಆರ್ ಶೀಸ್ ಅ ವೆರಿ ಸಿಂಪಲ್ ಗರ್ಲ್ ಸೊ ನನ್ಗೆ ಯಾವತ್ತು ಅಂದ್ಸಿ ಸೆಲೆಬ್ರಿಟಿ ಏನಿಲ್ಲ ನಾನು ಚೆನ್ನಾಗಿ ಅಡಿಗೆ ಮಾಡ್ತೀನಿ ತಿಂತಾಳೆ ಸೊ ಶಿ ಲೈಕ್ಸ್ ಇಟ್ ನಮ್ ಕೊಡಗಿನ ಸೊಸೆ ಆಗ್ತಾ ಇದೀರ ಕೊಡಗಿನ ಖುಷಿ ಹೌದು ಅವರು ನಂತರನೆ ನಾವಿಬ್ರು ಪ್ರೇಮಿಗಳು ಇನ್ ಮುಂದೆ ಗಂಡ ಹೆಂಡತಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವಿಬ್ರು ಲೈಫ್ ನ ತುಂಬಾ ಸಿಂಪಲ್ ಆಗಿ ನೋಡೋರು ಚಿಕ್ಕ ಚಿಕ್ಕ ವಿಷಯಗಳನ್ನ ಚಿಕ್ಕ ಚಿಕ್ಕ ಸಂತೋಷಗಳನ್ನ ತುಂಬಾ ಇಷ್ಟಪಟ್ಟು ಸಂತೋಷ ಪಡೋರು ಅಂಡ್ ಅವ್ರು ನನ್ನ ಬಗ್ಗೆ ಹೇಳ್ತಾ ಐ ಆಮ್ ವೆರಿ ಕೈಂಡ್ ಅಂತ ಆ್ಯಕ್ಚುಲಿ ಅವ್ರು ತುಂಬಾ ಕೈಂಡ್ ಅವರಿಗೆ ಒಂದು ಸಹಾಯ ಮನೋಭಾವ ಜಾಸ್ತಿ ನಂಗೆ ಆ ವಿಷಯ ತುಂಬ ಅವ್ರ ಬಗ್ಗೆ ತುಂಬ ಇಷ್ಟ ಆಗಿದ್ದು ಅಮ್ಮ ಸೆಲೆಬ್ರೇಟ್ ಮಾಡ್ತಾ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ ನೆನೆ ಅವರು ತುಂಬ ಖುಷಿ ಬಟ್ ಎಲ್ಲ ಸೆಲೆಬ್ರೇಷನ್ ಎಲ್ಲ ಸಂತೋಷನ ಒಂದು ತಟ್ಟೆಯಲ್ಲಿ ಹಾಕಿ ನಮಗಾಗಿ ಒಂದು ಜೀವನದ ಒಂದು ಮರೆಯಲಾಗದಂತ ಒಂದು ಖುಷಿನ ಕಟ್ಕೊಟ್ಟಿದ್ದು ನಮ್ಮ ಬ್ರದರು ವರುಣ್ ಅವರು ಸೊ ಅವ್ರಿಗೆ ಎಲ್ಲಾ ಮಾಧ್ಯಮ ಮಿತ್ರರ ಮೂಲಕ ಥ್ಯಾಂಕ್ ಯು ವೆರಿ ಮಚ್ ಮದ್ವೆ ಮಾಡಿಸಿದಾಗಿರ್ಬೋದು ಈ ಸುಂದರವಾದ ಅರೇಂಜ್ಮೆಂಟ್ ಆಗಿರ್ಬೋದು ಮಂಟಪದಿಂದ ಹಿಡಿದು ಪ್ರತಿಯೊಂದು ಕೂಡ ನನ್ನ ಬೆನ್ನ ಹಿಂದೆ ಆ ನನ್ನ ನೆರಳಾಗಿ ಅಪ್ಪು ಸರ್ ಪರವಾಗಿ ಇವ್ರು ನಿಂತು ಮಾಡಿದ್ದಾರೆ ಥ್ಯಾಂಕ್ ಯು ವರುಣ ಅಪ್ಪು ಸರ್ ಆಶೀರ್ವಾದ ಪಡ್ಕೊಂಡೇ ಹೋದ್ರಿ ಮ್ಯಾಮ್ ಅಪ್ಪು ಸರ್ ಒಂದು ಒಳ್ಳೆ ನೋಡಿದ್ರಿ ಫೋಟೋ ಅವ್ರಿಂದ ನನ್ನ ಮದುವೆ ಆಗ ಚಾನ್ಸ್ ಇಲ್ಲ ಸೊ ಹಾಗಾಗಿ ಅವರ ಇರುವಿಕೆಯಲ್ಲೇ ನಮ್ಮ ಮದುವೆ ನಡೀತು ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮಗ್ ಬಂದ್ ಬ್ಲೆಸ್ ಮಾಡಿದಂತಹ ಶಿವಣ್ಣ ಗೀತಕ್ಕ ಅವ್ರಿಗೆ ನಾವ್ ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ ಜಗ್ಗೇಶ್ ಸರ್ ಆಗಿರ್ಬೋದು ಅಥವಾ ನಮ್ಮ ಪ್ರೇಮ ಮ್ಯಾಮ್ ಆಗಿರ್ಬೋದು ತರುಣ್ ಸುಧೀರ್ ಅವ್ರ ಆಗಿರ್ಬೋದು ತಾರಾ ಅಮ್ಮ ಆಗಿರ್ಬೋದು ಅನು ರಘು ಮುಖರ್ಜಿ ನಿಷ್ಫಿಕಾ ಎಲ್ಲ ವಿ ಪಿ ಸರ್ ಹಂಸಲೇಖಾ ಸರ್ ಅರ್ಜುನ್ ಸರ್ ಇವರೆಲ್ಲರಿಗೂ ಧನ್ಯವಾದಗಳು ಅವರೆಲ್ಲರೂ ತುಂಬಾ ಬ್ಯುಸಿ ಇದ್ದಾರೆ ಆ ಬ್ಯುಸಿ ಸ್ಕೆಡ್ಯೂಲಲ್ಲೂ ಅಲ್ಲೂ ಕೂಡ ನಮಗೆ ಬಂದ್ ಲೆಸ್ ಮಾಡಿದ್ದಾರೆ ನನ್ ಖುಷಿನ ತನ್ ಖುಷಿ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ ರಾಜ್ಬಿ ಶೆಟ್ಟಿ ಅವರು ಅವ್ರು ಇನ್ನು ಒಳಗಡೆ ಇದ್ದಾರೆ ಅವ್ರು ಬಿಸಿ ಇದ್ದಾರೆ ನನ್ನ ಮದ್ ಕೆಲಸ ಅವ್ರು ಅವ್ರು ಹೇಳಿದ್ರು ಅನು ಮದ್ವೆ ಮಾಡಸೇ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೊ ಅವರು ಮುಂಚೆನೆ ಇವ್ರನ್ನ ನೋಡಿದ್ರು ಇವ್ರ ಶಬರಿಮಲೆಗೆ ಒಟ್ಟಿಗೆ ಹೋಗಿದ್ರು ರೋಷನ್ ಅವಾಗ ಒಟ್ಟಿಗೆ ಹೋಗಿದ್ರು ಅದಾದ ನಂತರ ನಾನು ಅಣ್ಣನ್ಗೆ ಪರಿಚಯ ಮಾಡಿಕೊಟ್ಟಿದ್ದು ಅಂದ್ರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ ಫಸ್ಟ್ ಟೈಮ್ ನಾವೆಲ್ಲೂ ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ ಗಳಿಗೆ ಹೋಗೋದೇ ಇವತ್ ನಮ್ ನನ್ಗೆ ನಂಬಕ್ಕಾಗಿಲ್ಲ ರಚಿತಾ ಅವರು ಬಂದು ನಮಗ್ ಬ್ಲೆಸ್ ಮಾಡಿದಾರೆ ಅಂತ ಅವರು ಕೊರಗಜ್ಜ ಸ್ವಾಮಿನ ತುಂಬಾ ಬಿಲೀವ್ ಮಾಡ್ತಾರೆ ನಾವು ತುಂಬಾ ಬಿಲೀವ್ ಮಾಡ್ತೀವಿ ಅಜ್ಜಾನೇ ಇವತ್ತು ಅವನ್ನ ಕಾಯಿಸಿದೆ ಅಷ್ಟು ಖುಷಿ ನನಗೆ ಆಯ್ತು ಮತ್ತೆ ಪರದೆ ಮೇಲೆ ನೋಡ್ಬೇಕಲ್ಲ ಮ್ಯಾಮ್ ಇವಾಗ ಜನಕಿದು ಮತ್ತೆ ನಾಡಿದಿಂದ ನಾಡಿಯಿಂದ ನನ್ನ ಕೆಲಸ ಶುರು ಮಧು ಒಂದು ಜೀವನದ ಚಿಕ್ಕ ಭಾಗ ಅಷ್ಟೇ ಆಫ್ ಕೋರ್ಸ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಬಟ್ ಕೆಲಸಾನೋ ಇಂಪಾರ್ಟೆಂಟ್ ಅವರು ಕೆಲಸಕ್ಕೆ ಹೋಗ್ಬೇಕು ನಾಡಿಯಿಂದ ಅನು ಮೇಡಂ ಇವಾಗ ಸಿಂಪಲ್ ಆಗಿ ಮಾಡಿದ್ರಿ ಅಂತ ಹೇಳ್ತಿದ್ರೆ ಈಗ ಅಭಿಮಾನಿಗಳು ಇದು ತುಂಬಾ ಸರಳ ವಿವಾಹ ಬೇಕಾಗಿತ್ತು ಅಷ್ಟೂನು ಸರಳ ನಮ್ ಕೈಯಲ್ಲಿ ಮಾಡಕ್ ಆಗಿಲ್ಲ ಸರಳಕ್ಕಿಂತ ಒಂದು ಚೂರು ಮೇಲಾಗ್ ಒಂದ್ ಮಾಡಿದೀವಿ ಅಲ್ವಾ ಮಂತ್ರಮಂಗಲ್ಯ ಆಗ್ಬೇಕಂತ ಬಹಳ ಆಸೆ ನಾವು ಎಲ್ಲ ನೋಡ್ಕೊಂಡ್ ಬಂದಿದ್ವಿ ಬಟ್ ಏನಂದ್ರೆ ಅವ್ರದ್ದು ಕೆಲವೊಂದು ರೂಲ್ಸ್ ಇದೆ ಇಷ್ಟೇ ಜನರ ಒಳಗಡೆ ನಾವು ಮಾಡ್ಬೇಕಂತ ಬಟ್ ನಮ್ಮ ಫ್ಯಾಮಿಲಿಯನ್ ಸೇರ್ಸಿದಾಗ ಸ್ವಲ್ಪ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ ನ ಬ್ರೇಕ್ ಮಾಡಕ್ ನಮ್ಗೆ ಇಷ್ಟ ಇರ್ಲಿಲ್ಲ ಬಟ್ ಇದು ಆಲ್ಮೋಸ್ಟ್ ಮಂತ್ರಮಂಗಲಿಯ ತರಾನೇ ಇದು ನಮ್ಮ ತುಳುನಾಡು ಸ್ಟೈಲ್ ಅಲ್ಲಿ ನಾವು ಮದ್ವೆ ಆಗಿದ್ದೀವಿ ಐ ತಿಂಕ್ ಎಲ್ಲ ಊಟ ಮಾಡಿ ನಿಮ್ ಬಿಸ್ನೆಸ್ ಬಗ್ಗೆ ನೀವು ತುಂಬಾ ದೊಡ್ಡ ಕೋಟ್ಯಾಧಿಪತಿ ಏನು ಮಾಡ್ಕೊಂಡಿರೋದು ನಾನು ಐ ಟಿ ಫಾರ್ಮ್ ಅಲ್ಲಿ ವರ್ಕ್ ಮಾಡ್ತಿದ್ದೀನಿ ಸೊ ಐ ನಾಟ್ ಎ ಕೋಟ್ಯಾಧಿಪತಿ ಆಯ್ತಿ ಐ ವರ್ಕ್ ಫಾರ್ ಅನ್ ಐ ಟಿ ಕೋಟ್ಯಾಧಿಪತಿ ಇಲ್ಲ ಬಟ್ ಅವನ ಹೃದಯ ಅಂತ ಕೇಳಿ ಅವ್ನು ಕೋಟ್ಯಾಧಿಪತಿ ಇರ್ತಾರ ಅವ್ರ ಅಷ್ಟೇ ನೀವ್ ಹಾಕಿರೋದು ಅಲ್ಲ ಒಂದಿನ ಆತರ ಆಗಲಿ ಅವ್ರ ಮುನ್ನೂರು ಕೋಟಿ ಅಂದಂಗೆ ಆಗ್ಲಿ ಮುನ್ನೂರು ಕೋಟಿ ಎಲ್ಲಾ ಇದೆ ಅದಕ್ಕೆ ಒಂದು ನೀವೇ ಇವರೇ ಹಾಕ್ಬಿಟ್ಟು ಒಂದು ಕ್ಷಣ ನಾ ಹೆಂಗೆ ಎಂಜಾಯ್ ಮಾಡಿದ್ರಿ ಜೊತೆಗೆ ಭಾವುಕ ಕ್ಷಣಕ್ಕೂ ಒಳಗಾಗ್ತಿದೆ ಏನ್ ಯಾ ಅಂದರೆ ಮದುವೆ ಅನ್ನೋದು ಎಲ್ಲ ಹೆಣ್ಣಿನ ಒಂದು ಕನಸು ಅಲ್ವಾ ಸರ್ ಆ ಕನಸು ಇವತ್ತು ಬಹಳ ತಡವಾಗಿದ್ದರೂ ಕೂಡ ಸರಿಯಾದ ವ್ಯಕ್ತಿ ಜೊತೆ ಆಗೋದು ಬಹಳ ಇಂಪಾರ್ಟೆಂಟು ಏನಂದರೆ ಎಲ್ಲರೂ ಕೇಳ್ತಾಯಿದ್ರು ಏನಕ್ಕೆ ಇಷ್ಟು ಸಿಂಪಲ್ ಆಗಿ ಮದುವೆ ಆಗಿದಾರೆ ಇಷ್ಟು ಪ್ರೈವೇಟಾಗಿ ಮದುವೆ ಆಗಿದಾರ ಅಂತ ಹೇಳಿ ನಾವು ಮದುವೆ ಹೇಗೆ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಮದುವೆಯಲ್ಲಿ ನಾವಿಬ್ರು ಹೇಗೆ ಬದುಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟು ಸೊ ಮದುವೆ ಒಂದು ದಿನದ ಸಂಭ್ರಮ ಆದರೆ ಜೀವನ ಪರ್ಯಂತ ನಮಗೊಂದು ಜವಾಬ್ದಾರಿ ಇದೆ ಒಬ್ರಿಗೊಬ್ರು ಜೊತೆಯಾಗಿರೋದು ಸೊ ಅದನ್ನು ನಾವು ತುಂಬ ಜವಾಬ್ದಾರಿಯಿಂದ ನಿಭಾಯಿಸಬೇಕು ಅಂತ ಇದ್ದೀವಿ ಸೊ ಅದಕ್ಕೆ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮತ್ತೆ ವೇದಿಕೆಗಳಲ್ಲಿ ಈವೆಂಟ್ಗಳಲ್ಲಿ ಏನಿಲ್ಲ ಚೆನ್ನಾಗಿ ಜೀವನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಸರ್ ಅಂತ ದೊಡ್ಡ ದೊಡ್ಡ ಆಸೆಗಳು ಏನಿಲ್ಲ ನಮ್ಗೆ ಬಗ್ಗೆ ಹೌದು ಅವರು ಕೋಟ್ಯಾಧಿಪತಿ ದುಡ್ಡು ಅಂತಲ್ಲ ಅವ್ರ ಕೈ ರುಚಿ ಇಲ್ಲಿ ಇಲ್ಲ ಅವ್ರಿಗೆ ಪ್ಯಾಶನ್ ಅಡಿಗೆ ಮಾಡೋದು ಅವ್ರಿಗೆ ತುಂಬಾ ಇಷ್ಟ ಅಂಡ್ ನನಗ್ ತಿನ್ನ ತುಂಬಾ ಇಷ್ಟ ನಾನು ಮಾಡ್ತೀನಿ ಅಡಿಗೆ ಯಾರ ನಾನಾ ಫಸ್ಟ್ ಬಿರಿಯಾನಿ ಬಿರಿಯಾನಿ ಫಿಶ್ ಫ್ರೈ ಎಲ್ಲ ಮಾಡ್ತಾರೆ ತುಳು ಅರ್ಥ ಐ ಕೊಂಕಣಿ ಪಾತ್ರೆ